Hi kids, welcome. ಇವತ್ತಿನ ಖುಷಿ ವಿಚಾರ ಏನಪ್ಪ ಅಂದರೆ, ನಾನು ಸ್ಟಾರ್ಟ್ ಮಾಡಿದ ಐದೇ ತಿಂಗಳಿಗೆ ನನ್ನ ವೀಡಿಯೋಸು ಒನ್ ಲ್ಯಾಕ್ ವ್ಯೂಸ್ ಆಗಿದೆ. ಹಾಗೆ nine hundred and five shares ಆಗಿದೆ. ಎಷ್ಟೋ ಚಾನಲ್ಗಳಿದೆ, ನಂದು ಈ ಥರ ಗ್ರೋ ಅಪ್ ಆಗಿರೋದು ನನಗೆ ತುಂಬ ಖುಷಿ ಆಗ್ತಿದೆ. ಹಾಗೆ ಐದು ತಿಂಗಳ ಹಿಂದೆ ಹಾಕಿದ ಕ ಅಕ್ಷರದ ಕಾಗುಣಿತದ video thirty two K views ಆಗಿದೆ, ತ್ರೀ ಸಿಕ್ಸ್ಟಿ ಟು ಲೈಕ್ಸ್ ಆಗಿದೆ. ನೀವು ನೋಡ್ತಾ ಇದ್ದೀರಾ. ಮತ್ತು ಒಳ್ಳೊಳ್ಳೆ ಕಮೆಂಟ್ಸ್ ಬಂದಿದೆ. I hope I will be able to read Kannada now ಅಂತ. Next, good class madam, make over videos like this. Next, good handwriting ma'am. ಹಾಗೆ ನೈಸ್ ಎಕ್ಸ್ಪ್ಲನೇಷನ್. ಹೀಗೆ ಸಾಕಷ್ಟು ಕಮೆಂಟ್ಸ್ಗಳು ಬಂದಿದೆ. ಅದರಲ್ಲಿ ಕೆಲವೊಂದಿದು. Thank you so much to watch my channel. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಕನ್ನಡದಲ್ಲಿ ಸರಳ ಪದಗಳನ್ನ ಇವತ್ತು ನಾವು ಕಲ್ತ್ಕೊಳ್ಳೋಣ. ಅದು ಕಿ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಕಿ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು ಯಾವುದ್ಯಾವುದಂದರೆ ಕಿರುನಗೆ, ಕಿಟಕಿ, ಕಿರಿದು, ಕಿಶೋರ, ಕಿರುಚು, ಕಿತ್ತು ಹಾಕು, ಕಿವುಡ, ಕಿರುಧ್ವನಿ, ಹಾಗೆ ಕಿರಾಣಿ, ಕಿರು ಹೊತ್ತಿಗೆ. ಮತ್ತೊಂದು ಸಾರಿ: ಕಿರುನಗೆ, ಕಿಟಕಿ, ಕಿರಿದು, ಕಿಶೋರ, ಕಿರುಚು, ಕಿತ್ತು ಹಾಕು, ಕಿವುಡ, ಕಿರುಧ್ವನಿ, ಕಿರಾಣಿ, ಕಿರು ಹೊತ್ತಿಗೆ. ಇವಿಷ್ಟು ಕಿ ಅಕ್ಷರದ ಕಿ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಈಗ ಇದನ್ನು english ಲೆಟರ್ಸ್ಲಿ ಹೇಗೆ ಬರೆಯೋದು ನೋಡೋಣ. ಕೀಗೆ ಕ ಪ್ಲಸ್ ಇ ಕಿ ಆಗುತ್ತೆ. ಸೊ ಕಗೆ ಕೆ ಅಕ್ಷರ, ಹಾಗೆ ಇಗೆ I Akshara. So K I ಕಿ, ರುಗೆ are you, ನ ಎನ್ ಎ ಗೆ G E, K I R U N A G E, ಕಿರು ನಗೆ. ಇದು englishನಲ್ಲಿ ಸ್ಮೈಲ್ ಅಂತ ಹೇಳ್ತೀವಿ.
ನೆಕ್ಸ್ಟ್ ಕಿಟಕಿ. ಕಿ ಅಕ್ಷರಕ್ಕೆ ಯಾವುದಿದು ಅಂತ ಗೊತ್ತಾಯ್ತಲ್ವಾ? ಕೆ ಐ, ಟ ಅಕ್ಷರಕ್ಕೆ ಟಿ ಎ, ಪುನಃ ಕಿ ಅಕ್ಷರ ಬಂದಿದೆ, ಹಾಗಾಗಿ ಮತ್ತೆ K I, K I T A K I ಕಿಟಕಿ. ಕಿಟಕಿ ಅಂದರೆ ಇಂಗ್ಲೀಷ್ನಲ್ಲಿ ವಿಂಡೋ. ಮನೇಲಿ ಇರುತ್ತಲ್ಲ ವಿಂಡೋಸ್, ಅದನ್ನು ನಾವು ಕನ್ನಡದಲ್ಲಿ ಕಿಟಕಿ ಅಂತ ಹೇಳ್ತೀವಿ. ನೆಕ್ಸ್ಟ್ ವರ್ಡ್ ಯಾವುದು? ಕಿರಿದು. ಕಿ ಅಕ್ಷರಕ್ಕೆ ಕೆ ಐ, ನೀವು ನನ್ನ ಜೊತೆ ಟ್ರೈ ಮಾಡಬೇಕು. ರಿ ಅಕ್ಷರಕ್ಕೆ ಆರ್ ಐ, ದು ಅಕ್ಷರಕ್ಕೆ ಯಾವುದ್ಯಾವುದು? D U. Very good. K I R I D U, ಕಿರಿದು ಅಂದರೆ ಇಂಗ್ಲೀಷ್ನಲ್ಲಿ ಸ್ಮಾಲ್. ನೆಕ್ಸ್ಟ್ ವರ್ಡ್ ಕಿಶೋರ. ಕಿಗೆ ಕೆ ಐ, ಶೋ, ಶ ಅಕ್ಷರಕ್ಕೆ ಎಸ್ ಎಚ್, ಇಲ್ಲಿ ಶೋ ಲಾಸ್ಟ್ಲಿ ಓ ಸೌಂಡ್ ಬಂದಿದೆ, ಹಾಗಾಗಿ ಓ, ರಾ ಅಕ್ಷರಕ್ಕೆ R A, K I S H O R A, Kishora. Kishora ಅಂದರೆ ಯಂಗ್ ಬಾಯ್, ಇಂಗ್ಲೀಷ್ನಲ್ಲಿ ಯಂಗ್ ಬಾಯ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಕಿರುಚು. ಕೆ ಐ ಕಿ, ರುಗೆ are you, ಚೂಗೆ ಸಿ ಎಚ್ ಯು. ಈ ಲೆಟರ್ಸ್ಗಳಿಗೆ ಯಾವ english ಲೆಟರ್ಸ್ ಹಾಕಬೇಕು ಅಂತ ಗೊತ್ತಾಗಬೇಕು ಅಂದರೆ ಹಿಂದಿನ ವಿಡಿಯೋಗಳಲ್ಲಿ ಕಾಗುಣಿತ ವಿಡಿಯೋಗಳಿದೆ, ಅದನ್ನು ನೀವು ನೋಡಿದ್ರೆ ಇದು ಬೇಗ ಬರಿಬೋದು. ಕಿರುಚು ಅಂದರೆ ಬಾರ್ಕ್. ಹಾಗೆ ಕಿತ್ತು ಹಾಕು. ಕಿ ಅಕ್ಷರಕ್ಕೆ ಕೆ ಐ, ತೂಗೆ ತ ಪ್ಲಸ್ ತ ಪ್ಲಸ್ ಉ ಬರುತ್ತೆ, ತಗೆ ಟಿ, ಉಗೆ U, so K double T U ಕಿತ್ತು, ಹ ಎಚ್ ಎ ಹ, ಕೂಗೆ K U, K I double T U H A K U ಕಿತ್ತು ಹಾಕು ಅಂದರೆ ಇಂಗ್ಲೀಷ್ನಲ್ಲಿ ರಿಮೂವ್. ನೆಕ್ಸ್ಟ್ ಕಿವುಡ. ಕಿ ಅಕ್ಷರಕ್ಕೆ ಕೆ ಐ, ಊಗೆ ವಿ ಯು, ಡ ಅಕ್ಷರಕ್ಕೆ ಡಿ ಎ, ಕಿವುಡ ಅಂದರೆ ಡೆಫ್. ನೆಕ್ಸ್ಟ್ ಕಿರುಧ್ವನಿ. ಕಿ ಅಕ್ಷರಕ್ಕೆ ಕೆ ಐ, ರುಗೆ are you, ಧ್ವ ಧ ಪ್ಲಸ್ ವ ಎರಡು ಸೇರಿಸಿ ಧ್ವ ಆಯಿತು. ಸೊ ಧಗೆ ಡಿ, ಇದು ಮಹಾಪ್ರಾಣ ಆಗಿರೋದ್ರಿಂದ ಹೆಚ್ ಸೇರಿಸ್ಬೇಕು. ವಗೆ ವಿ ಎ ನಿ ಎನ್ ಐ, ಕಿರುಧ್ವನಿ, ಇಂಗ್ಲೀಷ್ನಲ್ಲಿ ಸ್ಮಾಲ್ ವಾಯ್ಸ್.
ನೆಕ್ಸ್ಟ್ ಕಿರಾಣಿ. ಕೆ ಐ ಕಿ, ರಾ ಅಕ್ಷರಕ್ಕೆ ಆರ್ ಎ, ನಿ ಅಕ್ಷರಕ್ಕೆ ಎನ್ ಐ, ಕಿರಾಣಿ. ಕಿರಾಣಿ ಅಂದರೆ ಗ್ರಾಸರಿ, ಇಂಗ್ಲೀಷ್ನಲ್ಲಿ ಗ್ರಾಸರಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಕಿರು ಹೊತ್ತಿಗೆ. ಕಿ ಅಕ್ಷರಕ್ಕೆ ಕೆ ಐ, ರುಗೆ are you, ಹೋ ಎಚ್ ಒ, ತಿ, ಇಲ್ಲೂ ಕೂಡ ಒತ್ತಕ್ಷರ ಇದೆ, ತ ಪ್ಲಸ್ ತ ಪ್ಲಸ್ ಇ ಆಗುತ್ತೆ. ತ ಅಕ್ಷರ ತ ಸೌಂಡ್ಗೆ T plus T plus E ಸೌಂಡ್ಗೆ I, so double T I ಬರಿಬೇಕಾಗುತ್ತೆ. Next ಗೆಗೆ G E, K I R U H O double T I G E, ಕಿರು ಹೊತ್ತಿಗೆ. ಇಂಗ್ಲೀಷ್ನಲ್ಲಿ ಸ್ಮಾಲ್ ಬುಕ್. ಸ್ಮಾಲ್ ಬುಕ್ನ ನಾವು ಕನ್ನಡದಲ್ಲಿ ಕಿರು ಹೊತ್ತಿಗೆ ಅಂತ ಹೇಳ್ತೀವಿ. ಇದೇ ಥರ ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಪದಗಳ, ಕನ್ನಡ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.